ಜೋರಾಗ, ಇಷ್ಟು ಜೋರಾಗ? ಓಕೆ. ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಮಿತ್ರರು, ಆಪ್ತ ಮಿತ್ರರು tarun sudhir ಅವರ ಒಂದು ಅವರ ಜೀವನದ ಒಂದು ಹೊಸ ಅಧ್ಯಾಯ ಇವತ್ತು ಓಪನ್ ಆಗ್ತಾ ಇದೆ. ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ನನ್ನ ಬೆಸ್ಟ್ ವಿಶಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಅವರ ವೈವಾಹಿಕ ಜೀವನ ಸುಖವಾಗಿ ಸಂತೋಷವಾಗಿ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ತುಂಬಾ ಅದ್ಭುತವಾದ ತಯಾರಿ ಎಲ್ಲ ಮಾಡಿದ್ದಾರೆ. ನೋಡೋದಕ್ಕೆ ಒಂದು ಫಿಲ್ಮ್ ಸೆಟ್ ತರ ಇದೆ. ತುಂಬಾ ಖುಷಿ ಆಗ್ತಾ ಇದೆ ನೋಡ್ಬಿಟ್ಟು. ಅವರ ದಾಂಪತ್ಯ ಜೀವನ ಕೂಡ ಹೀಗೆ ಜೋರಾಗಿ ಇರ್ಲಿ, ಚೆನ್ನಾಗಿ ನಡೀಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Thank you.
ನಿಮ್ ಕಡೆಯಿಂದ ಇಬ್ಬರು ಜೋಡಿಗೆ ಯಾವ್ದಾದ್ರು ಸಾಂಗ್ ಡೆಡಿಕೇಟ್ ಮಾಡಿದ್ರೆ ಯಾವ ಹಾಡು?
ಮಾಮೂಲಿ ಹಾಡು ಇದೆಯಲ್ಲ, ಮದುವೆಯೈ ಬಂದ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ, ಮದುವೆಯೈ ಬಂದ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಜೋರಾಗ, ಇಷ್ಟು ಜೋರಾಗ? ಓಕೆ. ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಮಿತ್ರರು, ಆಪ್ತ ಮಿತ್ರರು tarun sudhir ಅವರ ಒಂದು ಅವರ ಜೀವನದ ಒಂದು ಹೊಸ ಅಧ್ಯಾಯ ಇವತ್ತು ಓಪನ್ ಆಗ್ತಾ ಇದೆ. ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಅವರಿಗೆ ನಾನು ತುಂಬು ಹೃದಯದ ನನ್ನ ಬೆಸ್ಟ್ ವಿಶಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಅವರ ವೈವಾಹಿಕ ಜೀವನ ಸುಖವಾಗಿ ಸಂತೋಷವಾಗಿ ನಡೀಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ತುಂಬಾ ಅದ್ಭುತವಾದ ತಯಾರಿ ಎಲ್ಲ ಮಾಡಿದ್ದಾರೆ. ನೋಡೋದಕ್ಕೆ ಒಂದು ಫಿಲ್ಮ್ ಸೆಟ್ ತರ ಇದೆ. ತುಂಬಾ ಖುಷಿ ಆಗ್ತಾ ಇದೆ ನೋಡ್ಬಿಟ್ಟು. ಅವರ ದಾಂಪತ್ಯ ಜೀವನ ಕೂಡ ಹೀಗೆ ಜೋರಾಗಿ ಇರ್ಲಿ, ಚೆನ್ನಾಗಿ ನಡೀಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Thank you.
ನಿಮ್ ಕಡೆಯಿಂದ ಇಬ್ಬರು ಜೋಡಿಗೆ ಯಾವ್ದಾದ್ರು ಸಾಂಗ್ ಡೆಡಿಕೇಟ್ ಮಾಡಿದ್ರೆ ಯಾವ ಹಾಡು?
ಮಾಮೂಲಿ ಹಾಡು ಇದೆಯಲ್ಲ, ಮದುವೆಯೈ ಬಂದ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ, ಮದುವೆಯ ಈ ಬಂಧ ಅನುರಾಗದ ಅನುಬಂಧ. ಏಳೇಳು ಜನುಮದಲು ತೀರದ ಸಂಬಂಧ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.